ಪಿರಿಯಾಪಟ್ಟಣ ತಾಲೂಕಿನ ಕಂದೇಗಾಲ ಗ್ರಾಮದ ಹೊರವಲಯದಲ್ಲಿರುವ ಮನೆಯೊಂದರ ಎದುರು ಕಟ್ಟಿಹಾಕಿದ್ದ ನಾಯಿಯೊಂದನ್ನು ಚಿರತೆ ಹೊತ್ತೊಯ್ದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಕಂದೇಗಾಲ ಗ್ರಾಮದ ಹೊರವಲಯದ ರೈತ ಶಿವಣ್ಣ ಅವರ ತೋಟದ ಮನೆಯಲ್ಲಿ ಡಿಸೆಂಬರ್ 6ರಂದು ಮಧ್ಯರಾತ್ರಿ ಸುಮಾರು 2 ಗಂಟೆ ಸಮಯದಲ್ಲಿ ನಾಮಿ ಲ್ಯಾಬ್ ಜಾತಿಯ ನಾಯಿಯನ್ನು ಚಿರತೆಯು ಹೊತ್ತೊಯ್ದಿದ್ದು, ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆಯ ವತಿಯಿಂದ ಸ್ಥಳದಲ್ಲಿ ಬೋನು ಇರಿಸಲಾಗಿದ್ರೂ ಪ್ರಯೋಜನವಾಗಿಲ್ಲ. ರೈತ ಶಿವಣ್ಣೇಗೌಡ ಮಾತನಾಡಿ, ಕಳೆದ 50 ವರ್ಷಗಳಿಂದ ಕಂದೇಗಾಲ ಗ್ರಾಮದ ಹೊರವಲಯದ ತಮ್ಮ ಜಮೀನಿನ ಬಳಿ ಇರುವ ಮನೆಯಲ್ಲಿ ವಾಸವಾಗಿದ್ದು, ಕಳೆದ 2 ವರ್ಷಗಳಿಂದ ತಮ್ಮ ಮನೆಯಲ್ಲಿ 2 ನಾಯಿಗಳನ್ನು ಚಿರತೆ ಹೊತ್ತೊಯ್ದು ತಿಂದು ಹಾಕಿದೆ. ಅಕ್ಕಪಕ್ಕದ ಮನೆಗಳಲ್ಲೂ ನಾಯಿ ದನಕರುಗಳನ್ನು ಚಿರತೆ ತಿಂದು ಹಾಕಿದೆ. ಅರಣ್ಯ ಇಲಾಖೆಯವರಿಗೆ ಅನೇಕ ಬಾರಿ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗಿಲ್ಲ ಎಂದರಲ್ಲದೆ ಕೂಡಲೇ ಚಿರತೆಯನ್ನು ಸೆರೆ ಹಿಡಿಯಬೇಕು ಹಾಗೂ ಸಾಕು ನಾಯಿ ಸಾವಿಗೆ ಸರ್ಕಾರ 25,000 ರೂಪಾಯಿಗಳ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. ತಪ್ಪಿದಲ್ಲಿ ರೈತರೊಂದಿಗೆ ತಾಲೂಕು ವಲಯ ಅರಣ್ಯ ಕಚೇರಿ ಎದುರು ಪ್ರತಿಭಟನೆ ನಡೆಸುವುದರೊಂದಿಗೆ ನ್ಯಾಯಾಲಯದ ಮೊರೆ ಹೋಗಲಾಗುವುದೆಂದರು.
ನಮ್ಮ ಹೆಸರು ಶಿವಣ್ಣ ಅಂತ, ನಮ್ಮ ತಂದೆ ಹೆಸರು ಸಣ್ಣೇಗೌಡ, ಕಂದೇಗಾಲ ಗ್ರಾಮ. ನಾವು ಜಮೀನು ಹತ್ರ ಮನೆ ಕಟ್ಕೊಂಡು ಇದ್ದೀವಿ. ನಮ್ಮ ಮನೆ ಹೆಸರು ಕಾಡು ಮನೆ. ಕಾಡು ಮನೆಯಲ್ಲಿ ನಾವು 1970ರಿಂದ ನಾವು ಮನೆ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಮಗೆ ಇತ್ತೀಚೆಗೆ 2 ವರ್ಷದಲ್ಲಿ 2 ನಾಯಿ ಹೊತ್ಕೊಂಡು ಹೋಯಿತು ಚಿರತೆ. ಆಗ ಮಾಮೂಲಿ ಏನೋ ಅಂತ ತಿಳ್ಕೊಂಡಿದ್ವಿ. ಈಗ ಮೊನ್ನೆ 6ನೇ ತಾರೀಕಿನಲ್ಲಿ, 6ನೇ ತಾರೀಕು 12ನೇ ತಿಂಗಳಲ್ಲಿ ನಮ್ಮ ನಾಯಿ, ಒಳ್ಳೆ ಜಾತಿ ನಾಯಿನ ಲ್ಯಾಬು, ಆ ನಾಯಿನ ಮನೆಯೊಳಗೆ ನುಗ್ಗಿ ಹೊತ್ಕೊಂಡು ಹೋಯಿತು. ನಮಗೆ ತುಂಬ ಭಯ ಆಗೋಯ್ತು. ನಾವು ಹಿಡಿಯೋಕ್ಕೂ ಅದು ಬಿಡ್ಸೋಕೆ ಅದು ಪ್ರಯತ್ನ ಪಟ್ವಿ, ಆಗಲಿಲ್ಲ ಅದು. ಆದರೆ ಇತ್ತೀಚೆಗೆ ನಮಗೆ ಚಿರತೆ ಕಾಟ ಹೆಚ್ಚಾಗಿರೋದ್ರಿಂದ ಭಾರಿ ನಾವು ಭಯಭೀತರಾಗಿ ಮಾಡ್ಕೊಂಡು ಓಡಾಡ್ತಾ ಇದ್ದೀವಿ. ಅಲ್ಲಿ ಅಕ್ಕಪಕ್ಕದ ಮನೆ 10 ಮನೆ ಇದೆ. 10 ಮನೆಯಲ್ಲೂ ಸುಧಾ ಅವರು ಎಲ್ಲ ಕಡೆಯಲ್ಲೂ ನಾಯಿ ಹೊತ್ತಿದೆ, ಆಡು ಮರಿ ಹೊತ್ತಿದೆ, ಎಲ್ಲ ಥರದ ಭಯಭೀತರಾಗಿ ಓಡಾಡ್ತವೆ, ಹಗಲೊತ್ತೆ ತಿರುಗಾಡ್ತದೆ. ಆದರೆ ನಾವು ನಮ್ಮ ನಾಯಿ ಹೊತ್ಕೊಂಡ ದಿವಸ ಅರಣ್ಯ ಇಲಾಖೆಯವರು ಬಂದರು, ಬಂದು ಅವರ ಪರಿಶೀಲನೆ ಮಾಡಿದ್ರು. ಆದರೂ ನಮಗೆ ಬೋನ್ ತಂದಿಟ್ಟರು. ಏನು ಪ್ರಯೋಜನ ಆಯ್ತಾ ಇಲ್ಲ. ಬರ್ತದೆ, ನೋಡ್ತದೆ, ಹೋಯ್ತದೆ, ನಾಯಿಗಳು ಅಟ್ಟಾಡ್ತದೆ, ಕರುಗಳು ಅಟ್ಟಾಡ್ತದೆ. ಇಷ್ಟರಲ್ಲಿದ್ದರೂ ನಮಗೆ ಜೀವದ ಭಯ ಹೆಚ್ಚಾಗಿದೆ. ಅರಣ್ಯ ಇಲಾಖೆಯವರು ಬಂದು ತಕ್ಷಣ ಅದನ್ನ ಸೆರೆ ಹಿಡಿಬೇಕು. ಸೆರೆ ಹಿಡಿಲ್ಲ ಅಂದರೆ ನಮ್ಗೆ ತೊಂದರೆ ಆಯ್ತದೆ. ನಮಗೆ ಇದನ್ನು ಸಾಮಾನ್ಯವಾಗಿ ಮುಖ್ಯಮಂತ್ರಿಯವರಿಗೂ, ಅರಣ್ಯ ಇಲಾಖೆಯ ಮಂತ್ರಿಯವರಿಗೂ ಹಾಗೂ ವಿರೋಧ ಪಕ್ಷ ನಾಯಕರಿಗೂ ಕುಮಾರಸ್ವಾಮಿ ಅವ್ರಿಗೆ ಕಳಿಸಿದ್ದೀವಿ. ಅದು ಅರಣ್ಯ ಇಲಾಖೆಗೂ ಪತ್ರ ಕೊಟ್ಟಿದ್ದೀವಿ. ಅದು ಇಲ್ಲಿವರೆಗೆ ಗಂಟೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅವರು. ಆದರೆ ನಾವು ಇದೇನಾದ್ರು ನಮಗೆ ಪರಿಹಾರ ಕೊಡಲಿಲ್ಲ ಅಂದರೆ ನಾವು ಕೋರ್ಟ್ ಮೆಟ್ಲು ಹತ್ತುತ್ತೀವಿ. ಕೋರ್ಟ್ಲಿಂದ ನಾವು ವಾದ ಮಾಡಿ ನಾವು ಪರಿಹಾರ ಕೊಡಬೇಕಾಯ್ತದೆ. ಇತ್ತೀಚಿನ ದಿನಗಳಲ್ಲಿ ನೀವೇನಾದ್ರು ಬರಲಿಲ್ಲ ಅಂದರೆ ನಾವು ನಿಮ್ಮ ಅರಣ್ಯ ಆಫೀಸ್ ಮುಂದೆ ಬಂದು ಧರಣಿ ಕೂರಬೇಕಾಯ್ತದೆ. ನೀವು ಇದಕ್ಕೆ ಮುನ್ನೆಚ್ಚರಿಕೆಗೊಂಡು ಈಗಲೇ ತಕ್ಷಣ ಬಂದು ಆ ಎಲ್ಲಿದೆ ಚಿರತೆ ಬಂದು ಹಿಡಿಬೇಕು, ಹಿಡಿದು ಅದು ಹೊರಗಡೆಗೆ ಸಾಗಿಸ್ಬೇಕು. ನೀವು ಇನ್ನೂ ಪ್ರಯತ್ನ ಮಾಡಲಿಲ್ಲ ಅಂದರೆ ನಮಗೆ ನಾವು ನೀವು ಭಾರಿ ದಂಡ ಕಟ್ಟಬೇಕಾಯ್ತದೆ. ಇದು ಬಂದು ಈಗಲೇ ಪರಿಶೀಲನೆ ಮಾಡಿ ಅದನ್ನು ಎಲ್ಲಿದೆ ಚಿರತೆ ಹಿಡಿದು ಹೊರಗೆ ಸಾಗಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
TV1 news, Magali Ramegowda, Bettadapura.